ಸೋಮವಾರ ನವೆಂಬರ್ ಹತ್ತು ಸಂಜೆ ಆರು ಐವತ್ತೆರಡು ಹ್ಯುಂಡೈ I twenty car ಡೆಲ್ಲಿಯ ರೆಡ್ ಫೋರ್ಟ್ ಏರಿಯಾದಲ್ಲಿ ಸ್ಲೋ ಆಗಿ ಮೂವ್ ಆಗ್ತಾ ಇದೆ. ಕಾರ್ನಲ್ಲಿ ಒಬ್ಬ ವ್ಯಕ್ತಿ ಮಾತ್ರ ಇದ್ದಾನೆ. ಇಷ್ಟರಲ್ಲಿ ರೆಡ್ ಸಿಗ್ನಲ್ ಬೀಳುತ್ತೆ. ಸಿಗ್ನಲ್ ಬೀಳುವುದರಿಂದ ಎಲ್ಲ ಕಾರುಗಳು ನಿಲ್ಲುತ್ತವೆ. ಇಷ್ಟರಲ್ಲಿ ಒಂದು ದೊಡ್ಡ ಶಬ್ದ. ಸಡನ್ ಆಗಿ I twenty ಕಾರ್ನಲ್ಲಿರುವ ಬಾಂಬ್ ಬ್ಲಾಸ್ಟ್ ಆಗುತ್ತೆ. ಸುತ್ತಮುತ್ತ ಇರುವ ಕಾರುಗಳು ಡ್ಯಾಮೇಜ್ ಆಗಿ ಸುಮಾರು ಹತ್ತು ಜನ ಸಾವನ್ನಪ್ತಾರೆ ಮತ್ತು ಇಪ್ಪತ್ತು ಜನಕ್ಕೆ ಗಾಯಗಳಾಗ್ತವೆ. ಈ ಇನ್ಸಿಡೆಂಟ್ ನಡೆಯುವ ಕೆಲವು ಗಂಟೆಗಳ ಮುಂಚೆ ಸೋಮವಾರ ಬೆಳಿಗ್ಗೆ ಜಮ್ಮು ಕಾಶ್ಮೀರ ಪೊಲೀಸವರು ಒಂದು ಅಪಾರ್ಟ್ಮೆಂಟ್ನಲ್ಲಿ ಮುನ್ನೂರ ಅರವತ್ತು ಕೆಜಿ ಅಮೋನಿಯಾ ನೈಟ್ರೇಟ್ ಅನ್ನು ಹಿಡಿತಾರೆ. ಬಾಂಬ್ಗಳನ್ನು ತಯಾರಿಸಲು ಅಮೋನಿಯಾ ನೈಟ್ರೇಟ್ ಅನ್ನು ಬಳಸುತ್ತಾರೆ. ಜಮ್ಮು ಮತ್ತು ಕಾಶ್ಮೀರ ಪೊಲೀಸವರು ಒಂದು ದೊಡ್ಡ ಆಪರೇಷನ್ ಅನ್ನು ಕಂಡಕ್ಟ್ ಮಾಡ್ತಾರೆ. ಇದರಲ್ಲಿ ಸುಮಾರು ಮುನ್ನೂರ ಅರವತ್ತು ಕೆಜಿ ಅಮೋನಿಯಾ ನೈಟ್ರೇಟ್ ಮತ್ತು ಎರಡು ಸಾವಿರದ ಒಂಬೈನೂರು ಕೆಜಿ ಬಾಂಬ್ ಮೆಟೀರಿಯಲ್ ಅನ್ನು ಹಿಡಿತಾರೆ. ಅದರ ಜೊತೆಗೆ ಇಬ್ಬರು ವ್ಯಕ್ತಿಗಳನ್ನು ಸಹ ಹಿಡಿತಾರೆ. ಡಾಕ್ಟರ್ ಮುಜಾಮಿರ್ ಅಹಮದ್ ಮತ್ತು ಡಾಕ್ಟರ್ ಆದಿಲ್ ಅಹಮದ್. ಡಾಕ್ಟರ್ ಮುಜಾಮಿರ್ ಅಹಮದ್ ಆಲ್ಫಲಾ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಿರ್ತಾನೆ. ಡಾಕ್ಟರ್ ಆದಿಲ್ ಅಹಮದ್ ಇವನು ಜಮ್ಮು ಮತ್ತು ಕಾಶ್ಮೀರದ ಪುಲ್ವಾಮಾದಲ್ಲಿ ಡಾಕ್ಟರ್ ಆಗಿ ಕೆಲಸ ಮಾಡ್ತಿರ್ತಾನೆ. ಇವರ ಹತ್ತಿರ ಕೆಮಿಕಲ್ ಜೊತೆಗೆ ಬುಲೆಟ್ಸ್, ಗನ್ಸ್, ಎಂಟು ಲಾರ್ಜ್ ಸೂಟ್ ಕೇಸಸ್, ನಾಲ್ಕು ಸ್ಮಾಲ್ ಸೂಟ್ ಕೇಸ್, ಇಪ್ಪತ್ತು ಟೈಮರ್ಸ್, ಇಪ್ಪತ್ನಾಲ್ಕು remote controllers, walkie talkie sets, electronic wires ಸಹ ದೊರೆಯುತ್ತವೆ. ಪೊಲೀಸ್ ಇನ್ವೆಸ್ಟಿಗೇಷನ್ನಲ್ಲಿ ತಿಳಿದಿದ್ದೇನೆಂದರೆ ಇವರನ್ನು ಪಾಕಿಸ್ತಾನದಿಂದ ಟೆಲಿಗ್ರಾಮ್ ಮೂಲಕ ಹ್ಯಾಂಡಲ್ ಮಾಡ್ತಿದ್ದಾರೆ ಎಂದು. ಇವರನ್ನು ಇಂಟ್ರೋಗೇಟ್ ಮಾಡಿದ ನಂತರ ಇನ್ನು ಏಳು ಜನ ಉಗ್ರವಾದಿಗಳನ್ನು ಜಮ್ಮು ಮತ್ತು ಕಾಶ್ಮೀರದ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ನಿಮಗೆ ಪುಲ್ವಾಮಾ ದಾಳಿ ಗೊತ್ತಲ್ಲ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಬ್ಬ ಉಗ್ರವಾದಿ ತನ್ನ ವೆಹಿಕಲ್ನಲ್ಲಿ ಬಾಂಬ್ ಇಟ್ಕೊಬಂದು ಭಾರತದ ಸೈನಿಕರ ಮೇಲೆ ದಾಳಿ ಮಾಡ್ತಾನೆ. ಅದರಲ್ಲಿ ಮೂವತ್ತೊಂಬತ್ತು ಜನ ನಮ್ಮ ಭಾರತೀಯ ಸೈನಿಕರು ಸಾವನ್ನಪ್ತಾರೆ. ಆ ದಾಳಿಯಲ್ಲಿ ಎಂಬತ್ತು ಕೆಜಿ ಬಾಂಬನ್ನು ಬಳಸಿರ್ತಾರೆ. ಆದರೆ ಈಗ ಸಿಕ್ಕಿರೋದು ಅದು ಎರಡ್ ಸಾವಿರದ ಒಂಬೈನೂರು ಕೆಜಿ. ಅಂದರೆ ನಮ್ಮ ಭಾರತ ದೇಶದಲ್ಲಿ ಯಾವ ರೇಂಜ್ಗೆ ದಾಳಿ ಮಾಡಬೇಕು ಅಂದ್ಕೊಂಡಿದ್ದಾರೆ ನಾವು ಊಹಿಸೋ ಕೂಡ ಆಗೋದಿಲ್ಲ. ಇದು ವಿಷಯ ಏನಂದರೆ, ಗುಜರಾತ್ ಪೊಲೀಸವರು ಸೋಮವಾರ ಕೆಲವು ಉಗ್ರಗಾಮಿಗಳನ್ನು ಹಿಡಿತಾರೆ. ಡಾಕ್ಟರ್ ಅಹಮದ್ ಮುಹೈದ್ದೀನ್ ಸೊಯೇದ್ ಇವರು ಸಹ ಒಬ್ಬ ಡಾಕ್ಟರ್. ಅವರ ಹತ್ತಿರ ರೀಸನ್ ಅನ್ನು ಪಾಯ್ಸನ್ ತಯಾರಿಸಲು ಬೇಕಾದ ರಾ ಮೆಟೀರಿಯಲ್ ಸಿಕ್ಕಿದೆ. ಅವರು ಇಂಟರೋಗೇಷನ್ ಮಾಡಿದ ಮೇಲೆ ತಿಳಿದಿದ್ದೇನೆಂದರೆ ಆ ಪಾಯ್ಸನ್ ಅನ್ನು ವಾಟರ್ ಟ್ಯಾಂಕ್ನಲ್ಲಿ ಹಾಕಿ ಜನರನ್ನು ಸಾಯಿಸಬೇಕು ಅಂದ್ಕೊಂಡಿರ್ತಾರೆ. ಅಹಮದ್ ಮೊಹಿಯುದ್ದೀನ್ ಸೈಯದ್ ಮತ್ತು ಇನ್ನು ಇಬ್ಬರು ಉಗ್ರವಾದಿಗಳು ಸೇರಿ ಲಕ್ನೋ, ಡೆಲ್ಲಿ, ಅಹಮದಾಬಾದ್ಗೆ ಹೋಗಿ ಎಲ್ಲೆಲ್ಲಿ ಪಾಯ್ಸನ್ ಬಳಸಬೇಕು ಅನ್ನೋದು ಮುಂಚೆ ಸೆಲೆಕ್ಟ್ ಮಾಡಿರ್ತಾರೆ. ಈ ಪಾಯ್ಸನ್ಗೆ ಯಾವುದೇ ಆಂಟಿಡಾಟ್ ಇರುವುದಿಲ್ಲ. ಅದೃಷ್ಟವಶಾತ್ ಪೊಲೀಸವರು ಈ ಸಂಘಟನೆಯನ್ನು ಆಗದಂತೆ ಅವರನ್ನು ಬಂಧಿಸಿದ್ದಾರೆ. ಅವರನ್ನು ಇಂಟರೋಗೇಟ್ ಮಾಡಿದ ಮೇಲೆ ತಿಳಿದಿದ್ದೇನೆಂದರೆ I S K P ಅನ್ನು ಉಗ್ರವಾದಿ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದಾರೆ ಮತ್ತು ಇಂಡಿಯಾದಲ್ಲಿ I S K P J E M ಉಗ್ರವಾದಿ ಸಂಸ್ಥೆ ಜೊತೆ ಸೇರಿ ಕೆಲಸ ಮಾಡ್ತಿದ್ದಾರೆ ಎಂದು ತಿಳಿದಿದೆ. ಪಾಕಿಸ್ತಾನ I S I agency ಇವರಿಗೆ ಒಂದು ಡ್ರೋನ್ ಸಹಾಯದಿಂದ ವೆಪನ್ಸ್ ಕಳಿಸ್ತಿದ್ದಾರೆ ಎಂದು ತಿಳಿದಿದೆ. ಇನ್ನೊಂದು ವಿಷಯ ಏನಂದರೆ, ಮಾರ್ನಿಂಗ್ ಈ ಅರೆಸ್ಟ್ಗಳಾಗ್ತವೆ, ಆದರೆ ಈವ್ನಿಂಗ್ ಡೆಲ್ಲಿಯಲ್ಲಿ ದೊಡ್ಡ ಸ್ಫೋಟ ಉಂಟಾಗುತ್ತೆ. ಆದರೂ ಇಷ್ಟು ದೊಡ್ಡ ನೆಟ್ವರ್ಕ್ ನಡೆಸ್ತಾ ಇರೋದು ಯಾರು? ಸಾಮಾನ್ಯ ಜನರಲ್ಲಿ ಬೆರೆತು ನಮ್ಮ ಪಕ್ಕದಲ್ಲಿ ಇದ್ದು ನಮ್ಮ ಪ್ರಾಣ ತೆಗೆಯಲು ಪ್ಲಾನ್ ಮಾಡ್ತಿರುವ ರಾಕ್ಷಸರು ಯಾರು? ಇಷ್ಟು ದಿನ ನೋಡಿರುವಂಥ ಉಗ್ರಗಾಮಿಗಳೇ ಬೇರೆ, ಇವಾಗ ನೋಡುತ್ತಿರುವ ಉಗ್ರಗಾಮಿಗಳೇ ಬೇರೆ. ಇವರ ಕೈಯಲ್ಲಿ ಗನ್ಸ್ ಇಲ್ಲ, ಇವರು ಕಾಡುಗಳಲ್ಲಿರಲ್ಲ, ನಮ್ಮಲ್ಲೇ ಯೂನಿವರ್ಸಿಟಿ ಪ್ರೊಫೆಸರ್ಗಳಾಗಿ, ಹಾಸ್ಪಿಟಲ್ಗಳಲ್ಲಿ ಡಾಕ್ಟರ್ಗಳಾಗಿ ಇರ್ತಾರೆ.
I T ಕಂಪ್ನಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ಗಳಾಗಿ ಇರ್ತಾರೆ. ಇವರನ್ನು ವೈಟ್ ಕಾಲರ್ ಟೆರರಿಸ್ಟ್ ಅಂತ ಕರೀತಾರೆ. ಇದೆಲ್ಲ ಯಾವಾಗ ಮೊದಲಾಯಿತು ಗೊತ್ತಾ? ನವೆಂಬರ್ ಆರು ಯು ಪಿಯಿಂದ ಆದಿಲ್ ಅಹಮದ್ ರಾದರ್, ನವೆಂಬರ್ ಏಳು doctor Ahmed Mohiuddin Syed, Gujarat bio weapon plan, November ಒಂಬತ್ತು ಡಾಕ್ಟರ್ ಮುಜಾಮಿಲ್ ಶಕೀಲ್ ಮತ್ತು ಡಾಕ್ಟರ್ ಶಾಹೀನ್ ಶಹೀದ್, ಫರೀದಾಬಾದ್, ಹರಿಯಾಣ. ಕೇವಲ ನಾಲ್ಕು ದಿನದಲ್ಲಿ ನಾಲ್ಕು ಡಾಕ್ಟರ್ ಅರೆಸ್ಟ್ ಆಗ್ತಾರೆ. ಇದೆಲ್ಲ ನೋಡ್ತಾ ಇದ್ರೆ ಇದು ಕೇವಲ ಟ್ರೈಲರ್ ಅನ್ಸುತ್ತೆ. ಜಮ್ಮು ಮತ್ತು ಫರೀದಾಬಾದ್ನಲ್ಲಿ ಮೂರು ಸಾವಿರ ಸ್ಫೋಟಕ ಪದಾರ್ಥಗಳು ಇದು ಮೈನ್. ಇದೆಲ್ಲ ಬೇರೆ ಬೇರೆ ಅಲ್ಲ, ಇದು ಭಾರತದ ಮೇಲೆ ಆಗುತ್ತಿರುವ ಹೈಬ್ರಿಡ್ ವಾರ್. ಇದರ ಬಗ್ಗೆ ಸೆಂಟ್ರಲ್ ಗೌರ್ಮೆಂಟ್ ರಿಯಾಕ್ಟ್ ಆಗಿದೆ. ಅಯೋಧ್ಯ, ವಾರಾಣಸಿ, ಹೈದರಾಬಾದ್ ಇನ್ನು ಮುಂತಾದ ಮೇನ್ ಸಿಟಿಗಳಲ್ಲಿ ಹೈ ಅಲರ್ಟ್ ನೀಡಿದೆ. ಪೊಲೀಸವರು ಮಾತ್ರವಲ್ಲ, ನಾವು ಸಹ ಜಾಗರೂಕರಾಗಬೇಕು. ನಮ್ಮ ಸುತ್ತಮುತ್ತ ನಡೆಯುವ ಇಂಥ ಅನುಮಾನಾಸ್ಪದ ಘಟನೆಗಳನ್ನು ಗಮನಿಸಬೇಕು. So be careful India. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇದೇ ಥರ ಹೆಚ್ಚಿನ ಮಾಹಿತಿಯನ್ನು ತಿಳಿಯಲು ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.